Hello everyone, welcome back to my YouTube channel Sandy Vlogs Kannada. ನಾನು ರೆಗ್ಯುಲರಾಗಿ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಿರ್ಲಿಲ್ಲ due to some reasons, but ಇನ್ಮೇಲೆಯಿಂದ ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಈ ಪರ್ಟಿಕ್ಯುಲರ್ ವೀಡಿಯೋದಲ್ಲಿ ನಾನು ರೇಷ್ಮೆ ಸೀರೆ ಕಲೆಕ್ಷನ್ಸ್ ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ನಾನು ಬಿಫೋರ್ ಮ್ಯಾರೇಜೇ 30+ ಸ್ಯಾರೀಸ್ ಏನೋ ತೊಗೊಂಡಿದ್ದೆ, ಸೊ ಅದು ಕಲೆಕ್ಷನ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Okay, <laughs> let's get into the video. Video ಮಾಡೋದಕ್ಕಂತೂ lucky ಬಿಡ್ತೀನಿ. ಈ ಸ್ಯಾರಿ ಬಂದು ನಾನು ಮದುವೆಯಲ್ಲಿ ಧಾರೆಗೆ ತೊಗೊಂಡಂತಹ ಸ್ಯಾರಿ. ಇದು ಸುದರ್ಶನ್ ಸಿಲ್ಕಲ್ಲಿ ತೊಗೊಂಡಿರೋಂತಹ sari. Light green colour with pink colour border ಇದೆ. ತುಂಬ ಚೆನ್ನಾಗಿದೆ ಸಿಲ್ಕ್ ಸ್ಯಾರಿ ಇದು. ನೀವು ನೋಡ್ಬೋದು ಒಳಗಡೆ ಈ ಥರ ಇದೆ. ನೀವು ನನ್ನ ಮ್ಯಾರೇಜ್ ವಿಡಿಯೋ ನೋಡಿದರೆ ಅದ್ರಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಸ್ಯಾರಿ ಯಾವ ಥರ ಕಾಣಿಸ್ತಿದೆ ಅಂತ ಹೇಳಿ. ಸೊ ಕುಚ್ಚು ನಾನು ಈ ಥರ ಹಾಕ್ಸಿದ್ದೀನಿ, ಸಿಂಪಲಾಗಿ ಹಾಕ್ಸಿದ್ದೀನಿ, ಅಷ್ಟೊಂದು ಗ್ರ್ಯಾಂಡಾಗಿ ಏನು ಬೇಡ ಅಂತ ಹೇಳಿ ಸಿಂಪಲಾಗಿ ಹಾಕ್ಸಿದ್ದೀನಿ. ಇದ್ರ ಬ್ಲೌಸು ಅಷ್ಟೇ ನಾನು ಇಲ್ಲೇ ನಮ್ಮ ನೇಟಿವ್ ಪ್ಲೇಸಲ್ಲೇ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಸೊ ನಿಮಗೆ ಬ್ಲೌಸ್ ಕಲೆಕ್ಷನ್ನು ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ, ನಾನು ಬ್ಲೌಸ್ ಕಲೆಕ್ಷನ್ ಸಹ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಮುರಳಿಯವರೇ ಕೊಡಿಸಿದ್ದು, ಅಂದರೆ ನಮ್ಮ ಹಸ್ಬೆಂಡು ಅವ್ರ ಮನೆ ಕಡೆಯವರು ಕೊಡಿಸಿದ್ದು ನನಗೆ. ಧಾರೆಗೆ ಮತ್ತು ರಿಸೆಪ್ಷನ್ಗೆ ಎರಡಕ್ಕೂ ಅಷ್ಟೇ ಅವರೇ ಕೊಡಿಸಿರೋದು. ಈ ಸ್ಯಾರಿ ಪ್ರೈಸ್ ಬಂದು ಅರೌಂಡ್ 45,000 ರುಪೀಸ್. ಬಟ್ ನಮಗೆ ಡಿಸ್ಕೌಂಟ್ ಇತ್ತು, ಸುದರ್ಶನ್ ಸಿಲ್ಕ್ ತೊಗೊಂಡಿದ್ದು. ಡಿಸ್ಕೌಂಟ್ ಇರೋದ್ರಿಂದ ನಮಗೆ 5,000 ಹೋಗಿ 40,000ಗೆ ನಾವು ಬೈ ಮಾಡಿದ್ವಿ. ನೋಡ್ಬೋದು ನನ್ನ ರಿಸೆಪ್ಷನ್ ಸ್ಯಾರಿ. ಸೊ ರಿಸೆಪ್ಷನ್ಗೆ ತೊಗೊಂಡಿದ್ದಂತಹ ಸ್ಯಾರಿ ನಾನು ಮೊದಲು ತೋರಿಸಿದ್ನಲ್ಲ ಆ ಸ್ಯಾರಿ ಮತ್ತು ಈ ಸ್ಯಾರಿನೂ ಅಷ್ಟೇ, ಎರಡೂ ಅಷ್ಟೇ ಸುದರ್ಶನ್ ಸಿಲ್ಕಲ್ಲಿ ಬೈ ಮಾಡಿದ್ದು ನಾವು. ಇದು ಗೋಲ್ಡನ್ ಕಲರ್ ಇದೆ, ಗೋಲ್ಡನ್ ಕಲರು ಯೆಲ್ಲೋ ಕಲರು ನನಗೆ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ. So golden colour with pink colour border ಇದೆ. ಅದು ಆ ಸ್ಯಾರಿನೂ ಅಷ್ಟೇ ಪಿಂಕ್ ಕಲರ್ ಬಾರ್ಡರ್ ಇತ್ತು. ಈ ಸ್ಯಾರಿನೂ ಅಷ್ಟೇ ಪಿಂಕ್ ಕಲರ್ ಬಾರ್ಡರ್ ಇದೆ. ಆ್ಯಂಡ್ ಲೈಟಾಗಿ ಇಲ್ಲಿ ಬಂದು ಈ ಬಾರ್ಡರ್ ಬಂದು ಗ್ರೀನ್ ಕಲರ್ ಬಾರ್ಡರ್ ಇದೆ. ನೋಡ್ಬೋದು ನೀವು ಸ್ಯಾರಿ ನೋಡ್ಬೋದು, ಈ ಥರ ಇದೆ. ಇದಕ್ಕೆ ಕುಚ್ಚು ಸ್ವಲ್ಪ ನಾನು ಗ್ರ್ಯಾಂಡಾಗಿ ಹಾಕ್ಸಿದ್ದೀನಿ. ಇದು ಅಷ್ಟೇ ನಾನು ನೇಟಿವ್ ಪ್ಲೇಸಲ್ಲೇ ತೊಗೊಂಡಿರೋದು. ಸೊ ನೇಟಿವ್ ಪ್ಲೇಸಲ್ಲೇ ನಾವು ಕುಚ್ಚೆಲ್ಲ ಹಾಕ್ಸಿದ್ವಿ. ಇದ್ರದ್ದು ಅಷ್ಟೇ ಬ್ಲೌಸಸ್ ಎಲ್ಲ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ, ಎಲ್ಲ ಹ್ಯಾಂಡ್ ವರ್ಕ್ಸ್ ಹಾಕ್ಸಿದ್ದೀವಿ ನಾವು. ಸೊ ನಿಮಗೆ ಬ್ಲೌಸ್ ಕಲೆಕ್ಷನ್ ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನನ್ನ ಬ್ಲೌಸ್ ಕಲೆಕ್ಷನ್ಸು. ನೋಡ್ಬೋದು. ಈ ಸ್ಯಾರಿ ಬಂದು ಕಡಿಮೆ ಅಮೌಂಟೇ ಕೊಟ್ವಿ ನಾವು, ಅರೌಂಡ್ 40,000. ಅದರಲ್ಲಿ ಬಂದು 7,000 ಏನೋ ಡಿಸ್ಕೌಂಟ್ ಆಗಿತ್ತು. ಸೊ ಇನ್ನು ರಿಮೈನಿಂಗ್ ಅಮೌಂಟ್ ಏನಿದೆಯೋ ಅದು ಪೇ ಮಾಡಿದ್ವಿ. ನಮಗೆ ಸ್ಯಾರಿ ತೊಗೊಳ್ಳೋದಕ್ಕಿಂತ ಬ್ಲೌಸ್ ಸ್ಟಿಚಿಂಗಿಗೆ ಜಾಸ್ತಿ ಆಗಿ ಹೋಗ್ಬಿಡ್ತು, ಅದಕ್ಕೆ ಜಾಸ್ತಿ ಅಮೌಂಟ್ ಸ್ಪೆಂಡ್ ಮಾಡಿಬಿಟ್ವಿ ನಾವು.
ನೋಡಿ, ಇದು ಬಂದು ಇನ್ನೊಂದು ಸ್ಯಾರಿ. ಇದು ಅಷ್ಟೇ, ಎಲ್ಲ ಸ್ಯಾರೀಸು ಅಷ್ಟೇ ಮ್ಯಾರೇಜ್ಗಂತಲೇ ತೊಗೊಂಡಿದ್ದು ನಾವು. ಲೈಕ್ ಮ್ಯಾರೇಜ್ ಸೆಟ್ ಆಗೋದಕ್ಕಿಂತ ಮುಂಚೆನೇ ತೊಗೊಂಡ್ಬಿಟ್ಟಿದ್ದೆ. Because ಯಾಕೆ ಅಂತ ಹೇಳಿದರೆ ಮತ್ತೆ ಮ್ಯಾರೇಜ್ ಅಂತ ಹೇಳಿದರೆ ಅದು ಇದು ಅಂತ ತುಂಬ ಅಮೌಂಟ್ ಸ್ಪೆಂಡ್ ಮಾಡಬೇಕಾಗುತ್ತೆ ಅನ್ನೋ ರೀಸನ್ಗೆ. ಈ ಸ್ಯಾರಿ ಮತ್ತು ಈ ಸ್ಯಾರಿ ಎರಡೂ ಅಷ್ಟೇ ಸಿಮಿಲರ್ ಇದೆ. ಬಟ್ ನಾನು ತೊಗೊಂಡ್ಬಿಟ್ಟೆ, ಚೆನ್ನಾಗಿದೆ ಎರಡೂ ಅಂತೇಳಿ ಎರಡು ಸ್ಯಾರಿನೂ ಅಷ್ಟೇ ತೊಗೊಂಡೆ. ಇದೆಲ್ಲನೂ ತುಂಬ ಕಡಿಮೆನೇ, ಅರೌಂಡ್ 20K 20,000 pay ಮಾಡಿದ್ವಿ ಅಷ್ಟೇ. ಸೊ ಇದು ಅಷ್ಟೇ green colour with pink colour border. ನಂಗೆ ಪಿಂಕ್ ಅಂತ ನೋಡ್ಬೋದು ನೀವು, ಈ ಥರ ಇದೆ. ಓಪನ್ ಮಾಡಿದರೆ ಈ ಥರ ಇದೆ. ಕುಚ್ಚು ನೋಡ್ಬೋದು, ಈ ಥರ ಇದೆ. Grey colour with pink colour border, ತುಂಬ ಚೆನ್ನಾಗಿದೆ ಈ ಸ್ಯಾರಿನೂ. ನಾನು ಆಲ್ಮೋಸ್ಟ್ ಎಲ್ಲ ಟಿಶ್ಯೂ ಸ್ಯಾರೀಸೇ ತೊಗೊಂಡಿದ್ದೀನಿ. ರೀಸೆಂಟಾಗಿ ತೊಗೊಂಡಿರೋದು ಮಾತ್ರನೇ, ಇನ್ನೆಲ್ಲ ಬೇರೆ ಥರ ಸ್ಯಾರೀಸ್ ತೊಗೊಂಡಿದ್ದೀನಿ, ಡಿಫ್ರೆಂಟಾಗಿ ಬಂದಿರೋದು. ನೀವು ನೋಡ್ಬೋದು, ಕುಚ್ಚು ನೋಡ್ಬೋದು, ಸ್ವಲ್ಪ ಗ್ರ್ಯಾಂಡಾಗಿ ಹಾಕ್ಸ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ಯಾರಿ ಇದು ಅಷ್ಟೇ ಟಿಶ್ಯೂ ಸ್ಯಾರಿ. ಇದು ಟೋಟಲಿ ಪಿಂಕ್ ಕಲರೇ ಇದೆ. ಸೇಮ್ ಇದೇ ಥರದೇ ಇನ್ನೂ ಒಂದು ಸ್ಯಾರಿ ಇದೆ, ಲೈಕ್ ನಾನು ರಿಸೆಪ್ಷನ್ ಹೇಳಿದ್ನಲ್ವ ಆ ಸ್ಯಾರಿ ಇದೆ. ಅದು ಸ್ವಲ್ಪ ತುಂಬ ಕಾಸ್ಟ್ಲಿ, ಇದು ಕಡಿಮೆನೇ ಅಮೌಂಟು. ನೋಡ್ಬೋದು, ಕುಚ್ಚು ಬಂದು ಈ ಥರ ಹಾಕ್ಸಿದ್ದೀನಿ. ನೀವು ನೋಡ್ಬೋದು ಈ ಸ್ಯಾರಿ ಆರೆಂಜ್ ಕಲರ್ ಇದೆ. ನಾನು ಎಲ್ಲ ಸ್ಯಾರೀಸು ಅಷ್ಟೇ ಇನ್ ಡೀಟೇಲಾಗಿ ತೋರ್ಸೋದಕ್ಕಾಗ್ತಿಲ್ಲ, because ತೋರ್ಸೋದಕ್ಕೆ ಹೋದರೆ ಅದು more than 1 hour 2 hours ಆಗಿಬಿಡುತ್ತೆ. ಸೊ ಅದರಿಂದ ನೋಡಿ, ಇದು ಒಂದು ಆರೆಂಜ್ ಕಲರ್ ಸ್ಯಾರಿ. ಕುಚ್ಚು ಈ ಥರ ಇದೆ, ನೋಡ್ಬೋದು, ಕುಚ್ಚು ಈ ಥರ ಇದೆ. ನೆಕ್ಸ್ಟ್ ಸ್ಯಾರಿ this one ನೋಡ್ಬೋದು. ಈ ಎಲ್ಲ ಸ್ಯಾರೀಸು ಅಷ್ಟೇ ತುಂಬ ಸಾಫ್ಟಾಗಿದೆ. ನಾನು ಅವಾಗ ಲೈಕ್ ರ್ಯಾಂಡಮಾಗಿ ತೊಗೊಂಡಿದ್ದು ಸ್ಯಾರೀಸ್ ಎಲ್ಲನೂ, ಲೈಕ್ ಪರ್ಟಿಕ್ಯುಲರಾಗಿ ಈ ಥರನೇ ಇರಬೇಕು, ಇದೇ ಕಲರ್ ಇರಬೇಕು ಅಂತೆಲ್ಲ ತೊಗೊಂಡಿಲ್ಲ. ಸೊ ನೋಡ್ಬೋದು, ಇದು ಬಂದು ಗ್ರೀನ್ ಕಲರ್ ಸ್ಯಾರಿ. ಇದು ನನ್ನ ಹಸ್ಬೆಂಡ್ ಕೊಡಿಸಿರೋದು, ಲೈಕ್ ಬಿಫೋರ್ ಮ್ಯಾರೇಜ್ ತೊಗೊಂಡೋಗಿ ಪರ್ಟಿಕ್ಯುಲರಾಗಿ ಇಷ್ಟು ಸ್ಯಾರೀಸ್ ಕೊಡಿಸ್ಬೇಕು ಅಂತ ಇರುತ್ತಲ್ವ, ಸೊ ಅವಾಗ ಕೊಡಿಸಿರೋ ಸ್ಯಾರಿ ನೋಡ್ಬೋದು. ಇದು with gold and pink colour border. Let's go to next saree. ಈ ಸ್ಯಾರಿ ನೋಡ್ಬೋದು. ಯಾವ ಸ್ಯಾರಿನೂ ಅಷ್ಟೇ ನಾನು ವೇರ್ ಮಾಡಿಲ್ಲ. ಲೈಕ್ ಪರ್ಟಿಕ್ಯುಲರಾಗಿ ಒಂದು 5 to 6 saris ಬಿಟ್ಟರೆ ಇನ್ನು ಯಾವ ಸ್ಯಾರೀಸು ಅಷ್ಟೇ ನಾನು ವೇರ್ ಮಾಡಿಲ್ಲ ಅಷ್ಟೊಂದಾಗಿ.
Next this one, ತುಂಬ ಚೆನ್ನಾಗಿದೆ ಈ ಸ್ಯಾರಿ ಅಂತೂ. ಲೈಕ್ ತುಂಬ ಸಾಫ್ಟಾಗಿದೆ. ವಿಡಿಯೋ ಮಾಡೋದಕ್ಕಂತೂ ಯಾರೂ ಇಲ್ಲ ಎಷ್ಟೊತ್ತು ಇದ್ದರು, ಸೊ ನಾನೇ ಸೆಲ್ಫಾಗಿ ವಿಡಿಯೋ ಮಾಡ್ಕೊಳ್ತಿದ್ದೀನಿ. ಇದು ನೋಡ್ಬೋದು ನೀವು, ಇದು ಬಂದು ಕುಚ್ಚು ಈ ಥರ ಇದೆ. ನೆಕ್ಸ್ಟ್ ಸ್ಯಾರಿ ಬಂದು ಇದು ಬಂದು red colour sari, red colour with green colour border ಇದೆ. ತುಂಬ ಚೆನ್ನಾಗಿದೆ ಈ ಸ್ಯಾರಿ. ಇದಂತೂ ನನ್ನ ಫೇವ್ರೇಟು, ಬಟ್ ವೇರ್ ಮಾಡಿಲ್ಲ. <laughs> ಯಾವುದು ಅಷ್ಟೇ ಎಲ್ಲ ತೊಗೊಂಡಿದ್ದೀನಿ, ಬಟ್ ವೇರ್ ಮಾಡಿಲ್ಲ. ನೋಡ್ಬೋದು. Next saree is this one. ಈ ಸ್ಯಾರಿ ಬಂದು ಎಲ್ಲ ಕಲರ್ಸು ಅಷ್ಟೇ ಮಿಕ್ಸ್ ಆಗಿಬಿಟ್ಟಿದೆ ಈ ಸ್ಯಾರಿಯಲ್ಲಿ. ತುಂಬ ಸಾಫ್ಟಾಗಿದೆ, ಚೆನ್ನಾಗಿದೆ. So most of the sarees ಎಲ್ಲ ತೊಗೊಂಡಿರೋದು ಚೆನ್ನೈ ಸಿಲ್ಕ್ಸಲ್ಲಿ ಮತ್ತು ಸುದರ್ಶನ್ ಸಿಲ್ಕ್ಸಲ್ಲಿ ಬೈ ಮಾಡಿದ್ದೀನಿ ನಾವು. ಆ್ಯಂಡ್ ನಮ್ಮ ನೇಟಿವ್ ಪ್ಲೇಸಲ್ಲಿ ಅಷ್ಟೇ ತುಂಬ ಸ್ಯಾರೀಸ್ ಬೈ ಮಾಡಿದ್ದೀನಿ. ಸ್ಯಾರೀಸ್ ಆ್ಯಂಡ್ ಡ್ರೆಸ್ಸಸ್ ಎವ್ರಿಥಿಂಗ್ ನೋಡ್ಬೋದು. ಈ ಸ್ಯಾರಿ ಬಂದು ಇದು ಅಷ್ಟೇ, ಎಲ್ಲ ಸ್ಯಾರಿ ಎಲ್ಲ ಕಲರ್ಸು ಅಷ್ಟೇ ಮಿಕ್ಸ್ ಆಗಿದೆ. ಇದಕ್ಕೆ ಕುಚ್ಚು ಬಂದು I guess ಅದರಲ್ಲೇ ಬಂದಿರೋದು ಅನಿಸುತ್ತೆ, ನಾವೇನು ಹಾಕ್ಸೋದಕ್ಕೆ ಹೋಗಿಲ್ಲ, ಅದರಲ್ಲೇ ಬಂದಿರೋದು ಅನಿಸುತ್ತೆ. ನೋಡ್ಬೋದು. ಇದು ನೆಕ್ಸ್ಟ್ ಸ್ಯಾರಿ. ಈ ಕಲರ್ ಬಂದು ಯೆಲ್ಲೋ ಕಲರ್ ಇದು. ಈ ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ. ಒಂದು ನಿಮಿಷ ತೋರಿಸ್ತೀನಿ ಇನ್ ಡೀಟೇಲ್ ಆಗಿ. ಸೊ ಈ ಥರ ಇದೆ ಈ ಸ್ಯಾರಿ ಎಲ್ಲನೂ, ಚೆನ್ನಾಗಿದೆ ಈ ಸ್ಯಾರಿ. ನೆಕ್ಸ್ಟು ಈ ಸ್ಯಾರಿ ಬಂದು ಸಿಮೆಂಟ್ ಕಲರ್ ಇದೆ with pink and which colour is this, golden colour border ಇದೆ. ನೋಡ್ಬೋದು, ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ ಸ್ಯಾರಿ. ನನಗೆ ಎಲ್ಲ ಸ್ಯಾರೀಸ್ದು ಅಷ್ಟೇ ಲೈಕ್ ಇನ್ ಡೀಟೇಲ್ ಆಗಿ ವೀಡಿಯೋ ಮಾಡೋದಕ್ಕಾಗ್ತಿಲ್ಲ, because ಅದು ಲೆಂತಿ ಆಗಿಬಿಡುತ್ತೆ ವೀಡಿಯೋ. ಎಲ್ಲ ಸ್ಯಾರೀಸ್ದು ಅಷ್ಟೇ ಪ್ರೈಸ್ ವಿತ್ ಪ್ರೈಸ್ ಎಲ್ಲ ಹೇಳೋದಕ್ಕೆ ಹೋದರೆ. ನಿಮ್ಗೆ ಯಾವ ಸ್ಯಾರಿದು ಪ್ರೈಸ್ ಬೇಕೋ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಅಪ್ಲೋಡ್ ಮಾಡ್ತೀನಿ, ಲೈಕ್ ಎಷ್ಟು ಅಂತ ಹೇಳ್ತೀನಿ. ನೆಕ್ಸ್ಟ್ ಬಂದು ಈ ಸ್ಯಾರಿ. ನಾನು ತೊಗೊಂಡಿರೋದು ಆಲ್ಮೋಸ್ಟ್ ಎಲ್ಲ ಸ್ಯಾರೀಸು ಅಷ್ಟೇ, ಮ್ಯಾರೇಜ್ಗೆ ಮತ್ತು ರಿಸೆಪ್ಷನ್ಗೆ ಬಿಟ್ಟು ಇನ್ನು ಎಲ್ಲ ಸ್ಯಾರೀಸು ತುಂಬ ಸಾಫ್ಟ್ ಇರೋ ಸ್ಯಾರೀಸ್ ತೊಗೊಂಡಿದ್ದೀನಿ. ಮ್ಯಾರೇಜ್ಗೆ ಮಾತ್ರ ಲೈಕ್ ಟಿಶ್ಯೂ ಸ್ಯಾರೀಸ್ ಅಂತ ಹೊಸ್ದಾಗಿ ಬಂದಿರೋದು ಅಂತ ಆ ಸ್ಯಾರೀಸ್ ತೊಗೊಂಡಿದ್ದೀನಿ. ಈ ಸ್ಯಾರಿ ನೋಡ್ಬೋದು, ಗೋಲ್ಡನ್ ಕಲರ್ ಇದೆ, ತುಂಬ ಸಾಫ್ಟಾಗಿದೆ. ನೀವು ನೋಡ್ತಿದ್ರೆ ಮೈಟ್ ಬಿ ಗೊತ್ತಾಗುತ್ತೆ ಅನಿಸುತ್ತೆ. ಎಲ್ಲ ಇಲ್ಲಿ ಹರಡ್ಕೊಂಬಿಟ್ಟಿದ್ದೀನಿ ಎಲ್ಲ ಸ್ಯಾರೀಸು ಅಷ್ಟೇ. ನೆಕ್ಸ್ಟ್ ಒಂದು ಬಂದು ಈ ಸ್ಯಾರಿ ನೋಡ್ಬೋದು, ಚೆಕ್ಸ್ ಇದೆ with yellow and pink colour border ಇದೆ. ತುಂಬ ಚೆನ್ನಾಗಿದೆ ಈ ಸ್ಯಾರಿನೂ ಅಷ್ಟೇ. ಯಾವುದೂ ಅಷ್ಟೇ ವೇರ್ ಮಾಡಿಲ್ಲ, ಟೈಮ್ ಬಂದಾಗ ನೋಡೋಣ, ವೀಡಿಯೋಸ್ ಅಪ್ಲೋಡ್ ಮಾಡ್ತಿರ್ತೀನಲ್ವ. So let's see.
ನೆಕ್ಸ್ಟ್ ಬಂದು ಈ ಕಲರ್ಡ್ ಸ್ಯಾರಿ ನೋಡ್ಬೋದು ನೀವು. ಇದು orange colour and pink colour border ಇದೆ. ಆ್ಯಂಡ್ ಎಲ್ಲ ಕಲರ್ಸು ಅಷ್ಟೇ ಮಿಕ್ಸ್ ಆಗಿದೆ. ನಿಮಗೆ ಈ ಸ್ಯಾರಿ ನಂದು ಹೊಸ್ಕೆದು ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ. ಒನ್ಸ್ ವೇರ್ ಮಾಡಿದ್ದೀನಿ ಈ ಸ್ಯಾರಿ ನಾನು ಹೊಸ್ಕೆ ವಿಡಿಯೋದಲ್ಲಿ. ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ ಈ ಸ್ಯಾರಿ. ಕುಚ್ಚು ಅಷ್ಟೇ ತುಂಬ ಚೆನ್ನಾಗಿದೆ. I don't know ನಿಮ್ಗೆ ಕಾಣಿಸ್ತಿದೆಯಾ ಇಲ್ವಾ ಅಂತ ಗೊತ್ತಾಗ್ತಿಲ್ಲ ನನಗೆ. ಸೊ ಈ ಥರ ಇದೆ ನೋಡ್ಬೋದು. ನೆಕ್ಸ್ಟ್ ಸ್ಯಾರಿ ಬಂದು ಇದು. ಈ ಸ್ಯಾರೀಸ್ ಎಲ್ಲ ವೇರ್ ಮಾಡಿದ್ದೀನಿ ನಾನು, ನೋಡ್ಬೋದು ನೀವು. ಲೈಕ್ ನಾನು ತುಂಬ ದಿನ ಆಯಿತು ನಾನು ಮದುವೆ ಸೆಟ್ ಹೋಗೋದಕ್ಕಿಂತ ಮುಂಚೆನೇ ತೊಗೊಂಡಿರೋದು. Because ಮದುವೆ ಅಂತ ಎಲ್ಲ ಸೆಟ್ ಆಗಿದ್ದಾದಮೇಲೆ ಜುವೆಲರಿ ಆ್ಯಂಡ್ ಮ್ಯಾರೇಜ್ಗೆ ಬೇಕಿರೋ ಐಟಮ್ಸು ಥಿಂಗ್ಸ್ ಎಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ ಅನ್ನೋ ರೀಸನ್ಗೆ ನಾನು ಮೊದಲೇ ಸ್ಯಾರೀಸ್ ಎಲ್ಲ ತೊಗೊಂಡ್ಬಿಟ್ಟೆ. ನೋಡ್ಬೋದು ನೀವು, ಇದು green colour with pink and golden colour border ಇದೆ. ತುಂಬ ಚೆನ್ನಾಗಿದೆ ಇದು. ಅದೇನು ಅಷ್ಟೊಂದು ಸಾಫ್ಟಾಗಿ ಏನಿಲ್ಲ ಈ ಸ್ಯಾರಿ, ಬಟ್ ಚೆನ್ನಾಗಿದೆ. ಪ್ರೈಸಸ್ ಎಲ್ಲ ಬೇಕು ಅಂತ ಹೇಳಿದರೆ ಪರ್ಟಿಕ್ಯುಲರ್ ಸ್ಯಾರಿದು ನೀವು ಮೆನ್ಷನ್ ಮಾಡ್ಬೋದು ಕಮೆಂಟಲ್ಲಿ, ನಾನು ಹೇಳ್ತೀನಿ ಎಷ್ಟೆಷ್ಟು ಅಂತೇಳಿ. ನಂಗೆ ಇವಾಗ ಗೊತ್ತಾಗ್ತಿಲ್ಲ ಎಷ್ಟು ಅಂತ, ಸೊ ನಾನು ಹೇಳ್ತೀನಿ. ನೆಕ್ಸ್ಟ್ ಒಂದು ಬಂದು ಇದು ಬ್ಲೂ ಕಲರ್ ಸ್ಯಾರಿ. ಎಲ್ಲ ಹೆಂಗೆಂಗೋ ಆಗ್ಬಿಟ್ಟಿದೆ, ಐರನ್ ಮಾಡಬೇಕು. ಈ ಥರ ಕಾಣಿಸ್ತಿದೆ. ಆರೆಂಜ್ ಕಲರ್ ಬಾರ್ಡರ್ ಈ ಥರ ಇದೆ. ಕುಚ್ಚೆಲ್ಲ ಯೂಶಲಿ ಕೆಲವೊಂದಕ್ಕೆಲ್ಲ ಅದರಲ್ಲೇ ಬಂದಿರುತ್ತಲ್ವ. ಇದು ಎಲ್ಲ ಇಲ್ಲಿ ಹಾಕ್ಕೊತಿದ್ದೀನಿ, ಎಲ್ಲ ಸ್ಯಾರೀಸು ತೋರಿಸಿ ತೋರಿಸಿ. ನೆಕ್ಸ್ಟ್ ಸ್ಯಾರಿ ಬಂದು this one. ನನಗೇನಿದೆ ಈ ಸ್ಯಾರಿ ಏನು ಅಷ್ಟೊಂದು ಇಷ್ಟ ಇಲ್ಲ, ಬಟ್ ತೊಗೊಂಡಿದ್ದೀನಿ, ಅಮ್ಮ ಹೇಳಿದ್ರು ಅಂತ ಹೇಳಿ ತೊಗೊಂಡಿದ್ದೀನಿ. ನೋಡ್ಬೋದು ನೀವು. ಈ ಸ್ಯಾರಿ ತೊಗೊಂಡು ತುಂಬ ದಿನ ಆಯಿತು, ನೋಡ್ಬೋದು. ಚೆನ್ನಾಗಿದೆ. ಕಡಿಮೆ ರೇಟ್ಗೆ ತೊಗೊಂಡಿದ್ದು sari. I guess it's 12,000-13,000 rupees ಅಷ್ಟೇ ಇದು. ನೋಡ್ಬೋದು. ಇದು ಬಂದು next sari, yellow colour sari with green colour, light green border ಇದೆ. ತುಂಬ ಚೆನ್ನಾಗಿದೆ ಈ ಸ್ಯಾರಿನೂ ಅಷ್ಟೇ, ತುಂಬ ಸಾಫ್ಟಾಗಿದೆ. ನೆಕ್ಸ್ಟ್ ಬಂದು ಇದು green colour sari, pink colour border. ಎಲ್ಲದಕ್ಕೂ ಅಷ್ಟೇ ಯೂಶಲಿ ತುಂಬ ಸ್ಯಾರೀಸ್ಗೆ ಪಿಂಕ್ ಕಲರೇ ಬಾರ್ಡರ್ ಇದೆ. Pink and golden colour border ಇದೆ. ನೋಡ್ಬೋದು. ಸಾಫ್ಟ್ silk sarees ಇವೆಲ್ಲ. ನಾನು ಯೂಶಲಿ ನನ್ನ ಹತ್ರ ಇರೋದು ಎಲ್ಲ ಸ್ಯಾರೀಸು ಅಷ್ಟೇ ಸಾಫ್ಟ್ ಸಿಲ್ಕ್ ಇರೋದು. Next one is this one. ತುಂಬ ಚೆನ್ನಾಗಿದೆ ಈ ಸ್ಯಾರಿನೂ ಅಷ್ಟೇ, ಸಾಫ್ಟಾಗಿದೆ. ನೇವಿ ಬ್ಲೂ ಕಲರ್ ಸ್ಯಾರಿ ಇದು. ಈ ಥರ ಇದೆ.
ನೆಕ್ಸ್ಟ್ this one, ಇದು ಒಂದು ಆರೆಂಜ್ ಕಲರ್ ಸ್ಯಾರಿ, ಚೆನ್ನಾಗಿದೆ. ಕುಚ್ಚೇನು ಹಾಕ್ಸಿಲ್ಲ, ಅದರಲ್ಲೇ ಬಂದ್ಬಿಟ್ಟಿದೆ. ಸೊ ಇದು ಬಂದು ಪೋಚಂಪಲ್ಲಿ ಸ್ಯಾರಿ, ಸಿಲ್ಕ್ ಸ್ಯಾರಿನೇ ಇದನ್ನು. ಇದು ಪ್ರೈಸ್ ಬಂದು ತುಂಬ ಕಡಿಮೆ ಇದೆ, ಆಲ್ಮೋಸ್ಟ್ ಅರೌಂಡ್ 3K ಇದೆ ಅಷ್ಟೇ. ತುಂಬ ಚೆನ್ನಾಗಿದೆ ಈ ಸ್ಯಾರಿ. ಇದು ಬಂದು green coloured sari with light green border ಇದೆ. ತುಂಬ ಚೆನ್ನಾಗಿದೆ ಈ ಸ್ಯಾರಿನೂ ಅಷ್ಟೇ, ನೋಡ್ಬೋದು. ನನಗೆ ಕ್ಲಿಯರಾಗಿ ಓಪನ್ ಮಾಡಿ ತೋರಿಸೋದಕ್ಕೆ ಆಗ್ತಿಲ್ಲ, because video ಮಾಡೋರು ಯಾರೂ ಇಲ್ಲ, ಅದರಿಂದ ನೋಡ್ಬೋದು ಹೀಗಿದೆ. ಒಂದು ಪಿಸ್ತಾ ಕಲರ್ಡ್ ಸ್ಯಾರಿ, ಇದು soft silk sari without border ಇದೆ. ಇದಂತೂ ನನ್ನ ಫೇವ್ರೆಟ್ ಸ್ಯಾರಿ, ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ಆಗಿದೆ, ನೋಡ್ಬೋದು ನೀವು. ಇನ್ನು ಆಲ್ಮೋಸ್ಟ್ ಎರಡು ಸ್ಯಾರಿ ಇದೆ. ಈ ಸ್ಯಾರಿ ನೋಡ್ಬೋದು ನೀವು, ಸಾಫ್ಟಾಗಿ ಏನಿಲ್ಲ, ಬಟ್ ರಫ್ ಇದೆ. ಇದೊಂದು ಸ್ಯಾರಿ ಪಿಂಕ್ ಕಲರ್ದು. ನೆಕ್ಸ್ಟ್ ಬಂದು ಮೆರೂನ್ ಕಲರ್ ಸ್ಯಾರಿ ನೋಡ್ಬೋದು, ಈ ಥರ ಇದೆ. ಪ್ರಾಪರಾಗಿ ಫೋಲ್ಡ್ ಮಾಡಿಲ್ಲ, ಅದಕ್ಕೆ ನಿಮ್ಗೆ ಈ ಥರ ಕಾಣಿಸ್ತಿದೆ, ನೋಡ್ಬೋದು. ಆ್ಯಕ್ಚುಲಿ ಇನ್ನೂ ನನ್ನ ಎಂಗೇಜ್ಮೆಂಟ್ ಸ್ಯಾರೀಸು ಮತ್ತು ಇನ್ನೂ ತುಂಬ ಸ್ಯಾರೀಸ್ ಇದೆ, silk sarees, ಅದೆಲ್ಲ ಹಸ್ಬೆಂಡ್ ಮನೇಲಿದೆ. ನಾನು ಅಮ್ಮ ಮನೆಗೆ ಬಂದಿದ್ದ ರೀಸನಿಂದ ಇದೆಲ್ಲ ತೋರಿಸ್ದೆ. ನಾನು ತೊಗೊಂಡೋಗಿರಲಿಲ್ಲ ತುಂಬ ಸ್ಯಾರೀಸು. ಅಲ್ಲಿ ಎಂಗೇಜ್ಮೆಂಟ್ ಸ್ಯಾರೀಸು ಮತ್ತು ಇನ್ನೂ ಡಿಫ್ರೆಂಟ್ ಸ್ಯಾರೀಸ್ ಇದೆ, ಅದೆಲ್ಲ ತೋರಿಸೋದಕ್ಕಾಗಿಲ್ಲ. ಇನ್ನೊಂದು ಸ್ಯಾರಿ ಬಂದು ಇದು ಬಂದು ಆರೆಂಜ್ ಕಲರ್ ಇದೆ, ಆರೆಂಜ್ ಆ್ಯಂಡ್ ರೆಡ್ ಮಿಕ್ಸ್ ಇದೆ. ಇದು ಸೆಲ್ಫ್ ಸ್ಯಾರಿ, ಇದಕ್ಕೆ ಬಾರ್ಡರ್ ಏನಿರೋದಿಲ್ಲ. ತುಂಬ ಚೆನ್ನಾಗಿದೆ ಈ ಸ್ಯಾರಿ, ಇದು ನನ್ನ ಫೇವ್ರೆಟು. ನೋಡಿ, ಕುಚ್ಚು ಬಂದು ಸಿಂಪಲ್ಲಾಗಿ ಹಾಕ್ಸಿದ್ದೀವಿ, ಈ ಥರ ಇದೆ. ಈ ಸ್ಯಾರಿ ನೋಡ್ಬೋದು, ಇದು ಬ್ಲೂ ಕಲರ್ ಸ್ಯಾರಿ, ತುಂಬ ಸಿಂಪಲ್ ಆಗಿದೆ, ಸಾಫ್ಟ್ ಆಗಿದೆ, ತುಂಬ ಚೆನ್ನಾಗಿದೆ ಈ ಸ್ಯಾರಿ ವಿತ್ ಗೋಲ್ಡನ್ ಕಲರ್. ನೀವು ನೋಡ್ಬೋದು, ನಾನು ವೇರ್ ಮಾಡಿರೋ ಸ್ಯಾರಿ ಬಂದು ನಮ್ಮಮ್ಮ ಸ್ಯಾರಿ. ಅರೌಂಡ್ 25 ಇಯರ್ಸ್ ಆಗಿದೆ, ಮೋರ್ ದೆನ್ 25 ಇಯರ್ಸ್ ಆಗಿದೆ ತೊಗೊಂಡಿದ್ದು, ಮ್ಯಾರೇಜ್ಗೆ ಅಂತ ತೊಗೊಂಡಿರೋದು. ತುಂಬ ಸಾಫ್ಟಾಗಿದೆ, ಬ್ಲ್ಯಾಕ್ ಕಲರ್ ಸ್ಯಾರಿ. ಸೊ ಇದಾಗಿತ್ತು ನಂದು ಸ್ಯಾರಿ ಕಲೆಕ್ಷನ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. And thank you so much for watching. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.